ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ತಸ್ಯ ಸಾಧನಾನಿ ಗಾಯಂತ್ಯಾಚಾರ್ಯ. ಯೋಗದ ಸಾಧನೆ ಹಠದಿಂದ ಮಾಡೋದುಂಟು, ರಾಜಯೋಗ ಇದೆ, ಹಠಯೋಗ ಇದೆ. ಹಾಗೆ ಭಕ್ತಿ ಯೋಗದಲ್ಲಿ ಏನು ಅಂತಂದ್ರೆ ಅದು ಗೀತಮಯವಾಗಿರಬೇಕು. ಅಂದ್ರೆ ಸಾಧನೆಯೇ ಒಂದು ಹಾಡಿನ ಹಾಗೆ. ಹಾಡು ಪ್ರಯತ್ನದಿಂದ ಆಗೋದಿಲ್ಲ, ಹಾಡು ಪ್ರಾರ್ಥನೆಯಿಂದ ಬರ್ತದೆ. ತಸ್ಯ ಸಾಧನ, ಇಲ್ಲಿ ಸಾಧನವು ಕಷ್ಟಪಟ್ಟು ಮಾಡ್ತಕ್ಕಂಥದ್ದಲ್ಲ, ಆ ಸಾಧನವನ್ನು ಹಾಡ್ತಾರೆ ಅಂತ ಹೇಳಿದೆ. ತಸ್ಯ ಸಾಧನಾನಿ ಗಾಯಂತ್ಯಾಚಾರ್ಯ, ಆಚಾರ್ಯರು ಆ ಸಾಧನೆಯನ್ನು ಹಾಡ್ತಾರೆ ಅಂತ. ಸಂಗೀತ ಸಹಜವಾದದ್ದು. ಮಗು ಹುಟ್ಟಿದ ತಕ್ಷಣ ಮೊದಲು ಹಾಡ್ತದೆ, ಆಮೇಲೆ ಮಾತಾಡ್ತದೆ. ಮಗುವಿನ ಬಾಯಲ್ಲಿ ಶಬ್ದ ಬರ್ದ ಕೂಡಲೇ ಆ ಶಬ್ದ ಸಂಗೀತಮಯವಾಗಿರ್ತದೆ, ಆ ಅಂತ ಶುರು ಮಾಡ್ತದೆ. ಹಾಗೆ ಇಡೀ ಪ್ರಪಂಚ ಸಂಗೀತಮಯವಾಗಿದೆ. ಹಕ್ಕಿಗಳು ಹಾಡುತ್ತವೆ, ಕೋಗಿಲೆಗಳು ಕೂಗುತ್ತವೆ, ಆ ಎಲ್ಲ ನಾದವೂ ಇಂಪಾಗಿರುತ್ತದೆ. ಯಾಕೆ ಅಂತ ಅದರಲ್ಲಿ ಒಂದು ಸಾಮರಸ್ಯ ಇರ್ತದೆ. ಯಾವ ಶಬ್ದದಲ್ಲಿ ಸಾಮರಸ್ಯ ಇರ್ತದೋ ಅದು ಸಂಗೀತವಾಗ್ತದೆ. ಯಾವುದು ಶಬ್ದದಲ್ಲಿ ಕಠೋರವಾಗಿ ಕರ್ಕಶವಾಗಿ ಮನಸ್ಸಿಗೆ ಉಲ್ಲಾಸವನ್ನು ತಂದು ಕೊಡಲ್ವೋ ಅದು ಗೊಂದಲ ಅಂತೀವಿ, ಶಬ್ದ ಅಂತೀವಿ, ವಿಪರೀತ ಏನು ಇಷ್ಟೊಂದು ಅಲ್ಲಿ ಗೊಂದಲ ಇದೆ ಅಂತೀವಿ, ಶಬ್ದ ಅಂತೀವಿ. ಅದೇ ಶಬ್ದ ಲಯಬದ್ಧವಾಗಿದ್ದಾಗ ಅದಕ್ಕೆ ಸಂಗೀತ ಅಂತೀವಿ. ಹಾಗೆ ಸಾಧನವೂ ಲಯಬದ್ಧವಾಗಿ ಇರುವುದರಿಂದ ಆ ಸಾಧನೆಯನ್ನು ಆಚಾರ್ಯರು ಹಾಡುತ್ತಾ ಇದ್ದಾರೆ. ಯಾರ್ಯಾರು ಏನೇನು ಹೇಳ್ತಾರೆ ಅನ್ನೋದನ್ನ ನಾರದ ಮುನಿಗಳು ಬಹಳ ಸೊಗಸಾಗಿ ಹೇಳಿದ್ದಾರೆ. ಅದರಲ್ಲಿ ಹೇಳ್ತಾರೆ, ಪೂಜಾದಿಶು ಅನುರಾಗ ಇತಿ ಪಾರಾಶರ್ಯ. ಪೂಜೆನಲ್ಲಿ ಅನುರಾಗ ಇಟ್ಕೊಳ್ಳೋದು ಭಕ್ತಿ ಅಂತ ಹೇಳ್ತಾರೆ. ಪೂಜೆ ಅಂದ್ರೆ ಏನು? ನಾವು ಪೂಜೆ ಅಂದ್ರೆ ಸುಮ್ಮನೆ ದೇವ್ರಿಗೆ ತಗೊಂಡೋಗಿ ಅಲ್ಲಿ ಹೂವು ಹಾಕಿ ತೆಂಗಿನಕಾಯಿ ಹೊಡೆದು ಕರ್ಪೂರ ಮಾಡಿ ಅತ್ಲಾಗ ಹೊರಗೆ ಬಂದ್ಬಿಡೋದು ಅಂತಲ್ಲ. ಪೂಜೆ ಮಾಡೋದು ಮಾಡಿ ಅಲ್ಲಿಂದ ಓಡ್ತಾ ಇರ್ತೀವಿ ದೇವಸ್ಥಾನಕ್ಕೂ. ಅದ ಸರಿ ಇಲ್ಲ ಅಂತೀವಿ. ಪೂಜೆ ಮಾಡಿದ್ಮೇಲೆ ಕೂತು ಬರಬೇಕು ಅಂತಿದೆ. ಅಲ್ಲಿ ಕೂಡೋ ಹಂಗೆ ಕೂತ್ವಿ, ಹಂಗೆ ಎದ್ದು ಬಂದ್ಬಿಡ್ತೀವಿ. ನಾವು ನಮಗೂ ಮೋಸ ಮಾಡ್ಕೋತೀವಿ, ಭಗವಂತನಿಗೂ ಮೋಸ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ.
ಪೂಜೆ ಅಂದ್ರೆ ಏನು? ಸತ್ಕಾರ. ಪೂರ್ಣತೆಯಿಂದ ಯಾವುದು ಹುಟ್ಟಿದೆಯೋ ಅದು ಪೂಜೆ. ಹೃದಯ ತುಂಬಿ ಬಂದಾಗ, ಒಂದು ಗದ್ಗದವಾದಾಗ ಕಣ್ಣಲ್ಲಿ ನೀರು ಬರ್ತದಲ್ಲ, ಅದು ಪೂಜೆ. ಹೃದಯ ತುಂಬಿ ಬಂದಾಗ ಕೈನಲ್ಲಿ ಪುಷ್ಪಗಳನ್ನ ತೆಗೆದು ನಾನು ಈ ತರ ಹೂವಿನ ಹಾಗೆ ನನ್ನ ಭಾವನೆಯೂ ಹಗುರವಾಗಿದೆ, ಅರಳಿದೆ, ನಿನ್ನ ಪ್ರತಿಯಾಗಿದೆ ಅಂತ ಅದನ್ನ ಸಮರ್ಪಿಸ್ತಕ್ಕಂಥದ್ದು ಪೂಜೆ. ಜೀವನವೇ ಪರಿಮಳವಾಗಿ ಬರ್ತಕ್ಕಂಥದ್ದು ಅದು ಪೂಜೆ. ಅಕ್ಕ ಮಹಾದೇವಿಯರು ಹೇಳಿದಾರ, ಉಸಿರಿನ ಕಂಪವಿರಲು ಕುಸುಮದ ಹಂಗೆ ತಕ್ಕಯ್ಯ. ನಮ್ಮ ಉಸಿರು ಕಂಪಾಗಿರ್ಬೇಕು ಅಂದ್ರೇನು? ನಮ್ಮ ಉಸಿರಿನಲ್ಲಿ ತಳಮಳ ಇಲ್ದಿರ ಇರಬೇಕು. ತಳಮಳ ಇದ್ದಾಗ ಉಸಿರು ಕಂಪಾಗಿರೋದಿಲ್ಲ, ನಡುಗುತ್ತದೆ ಉಸಿರು. ಉಸಿರನ್ನ ಗಮನಿಸಿ, ಉಸಿರು ನಡುಗುತ್ತಾ ಇದ್ದಾಗ ಮನಸ್ಸು ಸರಿ ಇಲ್ಲ ಅಂತ ಗೊತ್ತಾಗ್ತದೆ. ಮನಸ್ಸಿನಲ್ಲಿ ಹಲವಾರು ಚಿಂತೆಗಳಾಗಲಿ, ಭಯ, ಆಕ್ರೋಶ ಎಲ್ಲ, ಕ್ರೋಧ ಇವೆಲ್ಲ ತುಂಬಿದ್ರೆ ಉಸಿರಿಗೆ ಕಂಪಿರೋದಿಲ್ಲ, ಉಸಿರಿನಲ್ಲಿ ಸುಗಂಧ ಇರೋದಿಲ್ಲ, ಕಂಪಿಸ್ತಿರ್ತದೆ ಅದು. ಹಾಗೆ ನಾವು ಮಾಡುವ ಕೃತ್ಯಗಳೆಲ್ಲವೂ ಭಾವದಿಂದ ಮಾಡಿದ್ರೆ ಅದೇ ಪೂಜೆ ಆಗ್ತದೆ. ಭಗವಂತನಿಗೆ ಭಾವವೇ ಇಷ್ಟವೇ ಹೊರತು ವಸ್ತುಗಳಲ್ಲ. ಭಗವಂತ ಕೊಟ್ಟ ವಸ್ತುನೇ ಭಗವಂತನಿಗೆ ಅರ್ಪಣೆ ಮಾಡೋದ್ರಲ್ಲಿ ಏನು ದೊಡ್ಡದೇನಿಲ್ಲ ಅದು. ಆದರೂ ಆ ಒಂದು ನಿಯಮವನ್ನು ಮಾಡಿ ಅದನ್ನು ಅನುಸರಿಸುವುದು, ಅದರಲ್ಲಿ ಅನುರಾಗ ಇಟ್ಕೊಳ್ಳೋದು ಪೂಜೆ ಅಂತೀವಿ. ಮತ್ತೆ ನೀವು ಕೇಳ್ಬೋದು, ಮತ್ತೆ ಯಾಕೆ ಮಾಡಬೇಕು ಪೂಜೆ ಮಾಡದೆ? ಒಂದು ವಾತಾವರಣ ನಿರ್ಮಾಣವಾಗ್ತದೆ ಅದರಲ್ಲಿ. ಒಂದು ಮನೆಯಲ್ಲಿ ದೀಪಾವಳಿ ಆಯ್ತು, ಯುಗಾದಿ, ಏನೋ ಒಂದು ಹಬ್ಬ, ಹುಣ್ಣಿಮೆ ಅಂತಂದ್ರೆ ಏನ್ ಮಾಡ್ತೀವಿ? ತೋರಣ ಕಟ್ತೀವಿ, ದೀಪ ಹಚ್ತೀವಿ, ಹೂವುಗಳು ತಂದು ಮನೇಲಿ ಅದನ್ನೆಲ್ಲ ಅಲಂಕಾರ ಮಾಡ್ತೀವಿ. ಇಷ್ಟೇ. ಒಂದು ಗೌರಿ ಗಣೇಶನ ಹಬ್ಬ ಅಂತಂದ್ರೆ ಅದೆಲ್ಲ ಸಡಗರದಿಂದ ಎಲ್ಲ ಸೇರಿ ಒಬ್ಬಟ್ಟು ಮಾಡೋದು, ಕಜ್ಜಾಯ ಮಾಡೋದು, ವಡೆ ಮಾಡೋದು, ಎಲ್ಲ ಹಲವಾರು ತಿಂಡಿ ತಿನಿಸುಗಳನ್ನೆಲ್ಲ ಮಾಡ್ತೀವಿ, ಅಕ್ಕಪಕ್ಕದವ್ರನ್ನೆಲ್ಲ ಕರಿತೀವಿ. ಒಂದು ಸಂಭ್ರಮವಾದ ವಾತಾವರಣ ಉಂಟಾಗುತ್ತೆ. ಆ ಸಂಭ್ರಮವಾದ ಆ ವಾತಾವರಣದಲ್ಲಿ ದೈವಿಕತೆಯನ್ನು ತರುವುದಕ್ಕೋಸ್ಕರ ಪೂಜೆ ಎನ್ನುವುದಿದೆ. ಪೂರ್ಣತೆಯಿಂದ ನಾವು ಸಮರ್ಪಣೆ ಮಾಡ್ತಕ್ಕಂಥದ್ದು ಪೂಜೆ. ಭಗವಂತ ನಮಗೆ ಆರತಿ ಮಾಡ್ತಾ ಇದ್ದಾನೆ ದಿನ, ಸೂರ್ಯ ಚಂದ್ರನ ತಗೊಂಡು ನಮ್ಮ ಸುತ್ತಲೂ ಸುತ್ತಾ ಇರ್ತಾನೆ. ಅದನ್ನ ಪ್ರತಿರೂಪವಾಗಿ ಪ್ರತಿಬಿಂಬವಾಗಿ ನಾವು ಮಾಡ್ತಕ್ಕಂಥದ್ದು ಒಂದು ಕರ್ಪೂರವನ್ನು ಹಚ್ಚಿ ಭಗವಂತನ ಸುತ್ತಲೂ ಸುತ್ಕೊಂಡ್ಬರ್ತೀವಿ. ಭಗವಂತ, ನನ್ನ ಜೀವನ ಜ್ಯೋತಿ ನಿನ್ನ ಸುತ್ತಲೂ ಸುತ್ತುತ್ತಾ ಇರಲಿ, ಬೇರೆ ನಿನ್ನಿಂದ ದೂರವಾಗದಿರ ಇರಲಿ, ಅಜ್ಞಾನ ಪ್ರಕಾಶವಾಗಿರಲಿ ಅನ್ನೋದಕ್ಕೋಸ್ಕರ ಅದು ಪೂಜೆ. ಪರಾಶರರು ಪೂಜೆಯಲ್ಲಿ ಅನುರಾಗವೇ ಭಕ್ತಿ ಅಂತ ಹೇಳ್ತಾರೆ.
ದೈವಿ ಗುಣಗಳನ್ನು ಸತ್ಕಾರ ಮಾಡ್ತಕ್ಕಂಥದ್ದು ಪೂಜೆ. ಭಗವಂತ ನನಗೆ ಕೊಟ್ಟಿರೋದಕ್ಕೆಲ್ಲ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಪೂಜೆ. ನಿನ್ನದೇ ಎಲ್ಲವೂ, ನಾನು ನಿನ್ನದನ್ನು ನಿನಗೆ ನಾನು ಅರ್ಪಿಸ್ತೀನಿ ಅಂತಕ್ಕಂಥದ್ದು ಪೂಜೆ. ನಾನು ನಿನ್ನವನು, ನನಗಿಂತ ನೀನು ಬೇರೆಯವನಲ್ಲ, ನನ್ನೊಳಗೆ ನೀನಿದೆಯಾ ಅಂತ ಭಾವಿಸ್ತಕ್ಕಂಥದ್ದು ಪೂಜೆ. ಗದ್ಗದರಾಗಿ ಕೃತಜ್ಞರಾಗಿ ಜೀವನವನ್ನು ಸಮರ್ಪಿಸ್ತಕ್ಕಂಥದ್ದು ಪೂಜೆ. ಶರಣಾಗತಿ ಅಂದ್ರೆ ನಮ್ಮ karnataka ದಲ್ಲಿ ಶರಣು ಶರಣು ಅನ್ನೋದು ಆ ಶರಣ ಸಂಪ್ರದಾಯವೇ ಇದೆ. ಶರಣು ಅಂದ್ರೆ ಬರೀ ತಲೆ ಬಾಗ್ಸೋದು ಅಂತಲ್ಲ, ಒಂದಾಗಿ ಹೋಗತಕ್ಕಂಥದ್ದು. ನಾವು ನಿಮ್ಮೊಳಗೆ ಹೊಕ್ಕು ಒಂದಾಗಿದ್ದೀವಿ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು, ವ್ಯಕ್ತಪಡಿಸ್ತಕ್ಕಂಥದ್ದು, ಅಕಿಂಚನತ್ವವನ್ನು ಪ್ರಕಟ ಮಾಡ್ತಕ್ಕಂಥದ್ದು. ಈ ಪೂಜೆಯಲ್ಲಿ ಅನುರಾಗವೇ ಭಕ್ತಿ ಅಂತ ಪಾರಾಶರರು ಹೇಳ್ತಾರೆ. ಕಥಾದಿಶ್ವಿತು ಗಾರ್ಗ, ಗರ್ಗ ಮಹರ್ಷಿಗಳು ಏನ್ ಹೇಳ್ತಾರೆ ಅಂದ್ರೆ, ಭಗವಂತನ ಗುಣಗಾನವನ್ನು ಕೇಳ, ಅವರ ಕಥೆಯನ್ನ, ಕಥಾವಾಚನ ನಾವು ನೋಡಿದ ಕಡೆ ಎಲ್ಲ ಅವನದೇ ಗೊತ್ತಾಗ್ಬೇಕು, ಭಗವಂತಂದೇ, ಭಗವಂತನೇ ಎಲ್ಲ ಕಡೆಯೂ ಕಾಣಿಸ್ತಾ ಇದ್ದ, ಅವನದೇ ಇದು ಕತೆ ಅಂತ ಭಾವಿಸ್ತಕ್ಕಂಥದ್ದು. ಅದು ಭಕ್ತಿ ಎರಡನೆಯ ಸಾಧನೆ. ಪೂಜಾದಿಗಳಲ್ಲಿ ರುಚಿ ಇಟ್ಕೊಳ್ಳೋದು ಒಂದು ಸಾಧನೆ ಆದ್ರೆ, ಕಥಾಶ್ರವಣವನ್ನು, ಕಥಾ ಪಠನವನ್ನು ಮಾಡ್ತಕ್ಕಂಥದ್ದು ಎರಡನೆಯ ಸಾಧನೆ ಅಂತ.